Yakshagana ದ ಇಬ್ಬರು ಮೇರು ಕಲಾವಿದರನ್ನು ನಾವು ಕಳ್ಕೊಂಡಿದ್ದೇವೆ. ಅದು ಸಹ ತುಂಬ ಕಡಿಮೆ ಅವಧಿಯಲ್ಲಿ. ನನಗೆ ಪಾತಾಳದವರ ಬಗ್ಗೆ ಜಾಸ್ತಿ ಮಾಹಿತಿ ಇಲ್ಲ, ನಾನು ತುಂಬ ಸಣ್ಣವ ಪಾತಾಳದ ಬಗ್ಗೆ. ನಾನು ಅವರಲ್ಲಿ ಕೇಳಿಕೊಂಡದ್ದು ಯಕ್ಷಗಾನಕ್ಕೆ, ನಾನು ಸಂದರ್ಶನದಲ್ಲಿ ಕೇಳಿದ್ದು, ಯಕ್ಷಗಾನಕ್ಕೆ ಒಂದು ರೂಪ ಅಂದರೆ ಒಂದು ಕಿವಿ ಓಲೆ ಹೀಗೆ ಇರಬೇಕು, ಒಂದು ತೋಳ್ಪಟ್ಟಿ ಹೀಗೆ ಇರಬೇಕು ಅಂತ ಒಂದು ಪ್ರಕಾರವನ್ನು ಅವರು ಆರಂಭಿಸಿದವರು. ನಾನು ಪೆರುವಾಯಿ ನಾರಾಯಣ ಭಟ್ರ ಮನೆಗೆ ನಿನ್ನೆ ಮೊನ್ನೆ ಹೋಗಿದ್ದೆ. ಈ ಸಲ ನಮ್ಮ ಬ್ರಾಹ್ಮರ ಯಕ್ಷಮಣಿ ಪ್ರಶಸ್ತಿ ಅವರಿಗೆ ಕೊಡೋದು. ಅವರಲ್ಲಿ ಮಾತಾಡುವಾಗ ಅವರು ಹೇಳಿದರು, ಅವರು ಸರ್ ಹೇಳಿದಾಗೆ ಒಂದು ವಾರಗಳ ಕಾಲ, ಒಂದು ತಿಂಗಳ ಕಾಲವೇ ನಾವು ಬೇಲೂರಿನಲ್ಲಿ ಕೂತು ಆ ಶಿಲಾಬಾಲಿಕೆಯನ್ನು ನೋಡಿ ಅದೇ ಥರದ ಒಂದು ಮುದ್ರೆಗಳನ್ನು ಯಕ್ಷಗಾನದಲ್ಲಿ ಅಳವಡಿಸಿದಂಥ ಕೀರ್ತಿ ಪಾತಾಳದವರದ್ದು. ಪಾತಾಳವರ ಮಗ ಅಂಬಾಪ್ರಸಾದ್ ಪಾತಾಳರು ಕೂಡ ಒಳ್ಳೆಯ ಕಲಾವಿದರು, ನಮ್ಮ ಯಕ್ಷಗಾನದಲ್ಲಿ ಅವರ ಒಡನಾಟ ಕೂಡ. ಹಾಗೆ ಅವರು ಕೂಡ ಅಗಲಿದ್ದು ತುಂಬ ನೋವನ್ನು ಉಂಟು ಮಾಡುವಂತಹ ಸಂಗತಿ. ಇನ್ನೊಬ್ಬರು ಕಲಾವಿದರು ಸಿದ್ದಕಟ್ಟೆ ನಮ್ಮ ಸದಾಶಿವ ಶೆಟ್ಟಿಗಾರರು. ನನಗೆ ಕೆಲವೇ ಜನರ ಒಡನಾಟ ಇರುವುದು ಯಕ್ಷಗಾನದಲ್ಲಿ. ಇವರದ್ದು ಒಂದು ಕಳೆದ 10 ವರ್ಷಗಳಿಂದ ನನಗೆ ಒಡನಾಟ. 2 ದಿವಸಗಳ ಹಿಂದೆ, ಮೊನ್ನೆ ಶುಕ್ರವಾರ ರಾತ್ರಿ 2:08 ಅವರು ನನಗೆ ಕಾಲ್ ಮಾಡಿದರು. ಕಾಲ್ ಮಾಡಿ ಆ ಕಡೆಯಿಂದ ಬರೀ ಶ್ವಾಸ ಮಾತ್ರ ಕೇಳ್ತಿತ್ತು. ನಾನು ತೆಗೆದೆ, ಶೆಟ್ಟಿಗಾರರು ಪನ್ಲೆ ಪನ್ಲೆ ಅಂತ ಹೇಳಿದ್ರೆ ಅವ್ರು ಏನು ಮಾತಾಡಲಿಲ್ಲ, ಬರೀ ಶ್ವಾಸ ಮಾತ್ರ ಕೇಳ್ತಿದ್ರು. ಬೆಳಿಗ್ಗೆ 6:45ಕ್ಕೆ ನಾನು ಅವರಿಗೆ ಹಿಂದೆ ಕಾಲ್ ಮಾಡಿದೆ. ಹಿಂದೆ ಕಾಲ್ ಮಾಡಿದಾಗ ಅವರು ಏನೋ ನನ್ನ ಹತ್ರ ಹೇಳಲಿಕ್ಕೆ ಟ್ರೈ ಮಾಡ್ತಿದ್ರು, ಅದು ಮಾತುಗಳು ಸ್ಪಷ್ಟ ಇರಲಿಲ್ಲ, ತುಂಬ ಏನೋ ಹೇಳಬೇಕಂತ ಹೇಳಿದ್ರು. ನಿನ್ನೆ ಬೆಳಿಗ್ಗೆ 9:45ಕ್ಕೆ ನನಗೆ ಕಾಲ್ ಮಾಡಿದ್ರು ಅವರು. ನಾನು ಹಿಂದೆ ಕಾಲ್ ಮಾಡಿದೆ, ಅವರು ರಿಸೀವ್ ಮಾಡಲಿಲ್ಲ. ಅಂದರೆ ನನಗೆ ಪದ್ಮನಾಭ ಕಾಮತ್ ಕೂಡ ತಿಳಿಸಿದ್ರು ಅವರ ಕಂಡೀಷನ್ ಕ್ರಿಟಿಕಲ್ ಉಂಟು ಅಂತೇಳಿ. ಕಳೆದ ವರ್ಷ ನಮ್ಮ ಬ್ರಾಹ್ಮರಿ ಯಕ್ಷಮಿತ್ರರ ಪರವಾಗಿ ಅವರಿಗೆ ಬ್ರಾಹ್ಮರಿ ಯಕ್ಷಮಣಿ ಪ್ರಶಸ್ತಿಯನ್ನು ನಾವು ಕೊಟ್ಟಿದ್ದೆವು. ಆ ಒಂದು ದಾಖಲೆಗೆ ಒಂದು ಆಗುವಂಥದ್ದು ಒಂದು ಅವರು ಬಣ್ಣದ ಮಾಲಿಂಗರ ಹೆಜ್ಜೆಯನ್ನು ಬೆಳಗಿನ ಜಾವ ಅವರು ಮಹಿರಾವಣ ಪಾತ್ರದಲ್ಲಿ ಅವರು ಮಾಡಿ ತೋರಿಸಿದರು. ಅವರು ಕೂಡ ನಮ್ಮ ಒಂದು ಆ ಯಕ್ಷಗಾನಕ್ಕೆ ಒಂದು ನೀಡಿದಂಥ ಕೊಡುಗೆ ಅಪಾರವಾದದ್ದು. ಅವರನ್ನು ಕೂಡ ನಾವು ಅಗಲಿಕೊಂಡಿದ್ದೇವೆ. ಅವರಿಗೆ ಕೂಡ, ಇಬ್ಬರು ಕಲಾವಿದರಿಗೆ ಕೂಡ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾ ನಾನು ಮಾತುಗಳನ್ನು ನಿಲ್ಲಿಸ್ತೇನೆ. ನಮಸ್ಕಾರ.
ಮೇಲೆ ಬಂದವರು ಶೆಟ್ಟಿಗಾರರು. ತುಂಬ ಪ್ರಾಯದ ಅಂತರದಲ್ಲಿದೆ. ಅವರು 93, ಇವರು 60ರ ಆಸ್ಪಾಸಲ್ಲಿದ್ದಾರೆ. ಪಾತಾಳದವರು ಭಾಳ ಎಳವೆಯಲ್ಲಿ ನನಗೊಮ್ಮೆ ಅವರ ಜೊತೆ ವೇಷ ಮಾಡುವಂಥ ಒಂದು ಅವಕಾಶ ಇತ್ತು. ಕುಮಾರಜಯ ಪ್ರಸಂಗ, ಅವರ ದೂರ್ವಾಸ, ನನ್ನ ಅಜಮುಖ. ಆಗ ತೀರಾ ಕಲಿಯುವುದು ಏನು ಗೊತ್ತಿಲ್ಲ. ಹೋಗಿ ಅವರ ಹತ್ರ ಕೇಳಿಕೊಂಡೆ, ಏನು ಮಾಡೋದು ಅಂತ. ಒಂದು ಶಾಲೆಯ ಸ್ಕೂಲ್ ಡೇ, ಇಡೀ ರಾತ್ರಿ ಸ್ಕೂಲ್ ಡೇ ಆಗುವ ಸಮಯ ಅದು. ಆ ಸಂದರ್ಭ ಒಂದು 3 ಗಂಟೆಯ ನಂತರ ನಮ್ಮ ಪಾತ್ರ ಪ್ರವೇಶ ಆಗ್ತಿತ್ತು. ತುಂಬ ಹೆದರಿಕೊಂಡೇ ಇದ್ದೆ ನಾನು, ಯಾಕಂದರೆ ಅವ್ರದ್ದು ಆಗಲೇ ದೊಡ್ಡ ಹೆಸರಿತ್ತು. ಮತ್ತು ಅವರು ಪುರುಷ ಪಾತ್ರ ಮಾಡಿದ್ದು ಅವತ್ತೇ ನೋಡಿದ್ದು ನಾನು. ಅವರು ತ್ರಿವೇಷದಲ್ಲಿ ಹೆಸರಾದರು. ಅವತ್ತು ಅವರದು ಆ ಪಾತ್ರ ಇತ್ತು, ದುರ್ವಾಸ ಪಾತ್ರ.
ಎಲ್ಲ ಹೇಳಿಕೊಟ್ರು. ಆದಷ್ಟು ಬರ್ಕೊಂಡೆ. ತಪ್ಪಿದಾಗ ರಂಗಸ್ಥಳದಲ್ಲಿ ಮೆಲ್ಲ ಕಿವಿಯಲ್ಲಿ ಹೇಳಿಕೊಟ್ಟು ತಿದ್ದಿಕೊಂಡು ಆ ಪಾತ್ರ ನಾನು ಕಾಣುವ ಹಾಗೆ ನೆಲೆಸಿದಂಥ ಒಂದು ಕೀರ್ತಿ ಅವರು, ನನ್ನ ಬಾಲ್ಯದ ಅನುಭವ. ಅನಂತರ ತುಂಬ ಸ್ತ್ರೀ ಪಾತ್ರಗಳನ್ನು ನಾನು ನೋಡಿದ್ದೇನೆ. ಮತ್ತು ಅವರು ಧರ್ಮಸ್ಥಳ ಮೇಳ ಒಂದು ಬಿಡಲಿಕ್ಕೆ ಒಂದು ಕಾರಣ ಇದೆ. ಅವರು ಬಿಡುವ ಕಾಲಕ್ಕೆ ಅಲ್ಲಿ ಕಾವಂದರೊಟ್ಟಿಗೆ ಒಂದು ಒಪ್ಪಂದ ಆಗಿತ್ತು, ನಿಮ್ಮ ಮಗನನ್ನು ಕಳಿಸಬೇಕು ಅಂತ. ಅವರು ಒಪ್ಪಿದರು. ಮತ್ತು ಅಂಬಾಪ್ರಸಾದ್ ಒಂದು ವರ್ಷವ ಹೀಗೆ ತಿರುಗಾಟ ಮಾಡಿದ್ದಾರೆ ಅಂತ ಕಾಣ್ತದೆ. ಮತ್ತೆಲ್ಲ ಅವರು ಬೆಳೀಲಿಲ್ಲ, ಅಲ್ಲಿ ಮುಂದೆ ಹೋಗಲಿಲ್ಲ ಅವರು. ಆನಂತರ ತನ್ನ ಇಳಿ ವಯಸ್ಸಿನಲ್ಲಿ ಸುಮಾರು 50ರ ನಂತರ ನನ್ನ ಪಾತ್ರ ಮಾಡುವುದಿಲ್ಲ, ಸ್ತ್ರೀ ಪಾತ್ರಕ್ಕೆ ನನ್ನ ದೇಹ ಒಗ್ಗುವುದಿಲ್ಲ ಅಂತ ಹೇಳಿ ಅವರಾಗಿ ವಿರಾಮ ತಗೊಂಡ ಒಂದು ಅಪರೂಪದ ಘಟನೆ. ಯಾರು ಇಲ್ಲ, ಈ ಥರ ಯಾರು ಮಾಡಲಿಲ್ಲ, ಇನ್ನು ಮುಂದೆ ಮಾಡಲಿಕ್ಕೂ ಸಾಧ್ಯವೂ ಇಲ್ಲ. ಯಾಕಂದರೆ 70-80 ಆದರೂ ನಮಗೂ ಆಸೆ ಇರ್ತದೆ ಮಾಡಬೇಕು ಅಂತ. ಅವರು ಹಾಗೆ ಮಾಡಲಿಲ್ಲ. ಅದರ ಮೇಲೆ ನಿವೃತ್ತಿ ಆದ ಮೇಲೆ ಪ್ರತಿ ಕಾರ್ಯಕ್ರಮಕ್ಕೂ ಬರ್ತಿದ್ರು. ಕಲ್ಕೂರು ಎಷ್ಟು ಸಾರಿ ಕರೆದಿದ್ದಾರೆ, ಸನ್ಮಾನ ಮಾಡಿದ್ರು ನನಗೆ ಗೊತ್ತಿಲ್ಲ, ಎಷ್ಟೋ ಸಾರಿ ಬಂದಿದ್ದಾರೆ. ಆಮೇಲೆ ನಾನು ಆರಂಭದಲ್ಲಿ 2013ಕ್ಕೆ ಶ್ರೀಪಾತ್ರ ವೈಭವ ಸರಣಿ ಮಾಡುವಾಗ ಅವರ ಮಗನಿಗೂ ಪಾತ್ರ ಎಲ್ಲ ದಿವಸ ಬಂದಿದ್ದ. ನಾನು ಹೇಳಿದೆ, ನೀವು ಯಾಕೆ ಅಷ್ಟು ದೂರದ ದಿನ ಬರುವುದು ಅಂತ ಕೇಳಿ, ಇಲ್ಲ ನಾನು ಎಡಿಗಟ್ಟು ದಿವಸ ಬರ್ತೇವೆ ಅಂತ ಬಂದು ನನಗೊಬ್ಬ ಕಿರಿಯನಿಗೆ ಅವರೊಬ್ಬ ಹಿರಿಯನಾಗಿ ಕೊಟ್ಟ ಪ್ರೋತ್ಸಾಹ ಅದು ನಾವು ಶಬ್ದದಲ್ಲೇ ಹೇಳಲಿಕ್ಕಿಲ್ಲ, ಅದು ಅದು ಮನಸ್ಸಿನ ಭಾವನೆಯಲ್ಲಿ ಹಾಗೆ ಉಳಿತದೆ. ಇತ್ತೀಚೆಗೆ ಕೂಡ ಅಲ್ಲಲ್ಲಿ ಸಿಗ್ತಿದ್ರು, ಹಂಗೆ ಆಗ್ತಿರ್ಲಿಲ್ಲ. ಶಾಲು ಹೊದ್ದುಕೊಂಡು ಒಂದು ಋಷಿತುಲ್ಯ ಜೀವನ ಅದು. ಮತ್ತೆ ಅನುಷ್ಠಾನವೇ ಜಾಸ್ತಿ ಮನೆಯಲ್ಲಿ ಕೂಡ. ಮಗ ಬೇರೆ ಇದ್ದ, ಮಗ ಬೇರೆ ಇದ್ದ, ಇವರು ಬೇರೆ ಇದ್ದ, ಹತ್ರ ಹತ್ರ ಮನೆ, ಕೂಗಿದರೆ ಕೇಳ್ತದೆ. ಅಲ್ಲಿದ್ದರೂ ಕೂಡ ಪ್ರತಿ ದಿವಸ ಜಪ ಅನುಷ್ಠಾನ ಇನ್ನೊಂದು ಮತ್ತೊಂದು ಮಾಡ್ತಾ ಮಾಡ್ತಾ ಕೊನೆಗೆ ಅವರ ಪಾತಾಳ ಪ್ರಶಸ್ತಿ ಅಂತ ಒಂದು ಸ್ಥಾಪನೆ ಮಾಡಿ ಅವರ ಜೀವದಲ್ಲಿ ಇರುವಾಗಲೇ ಅವರ ಹೆಸರಿನಲ್ಲಿ ಎಡನೀರು ಮಠದಲ್ಲಿ ಪಾತಾಳ ಪ್ರಶಸ್ತಿಯನ್ನು ನೀಡುವಂಥ ಒಂದು ಪದ್ಧತಿ ನಡ್ಕೊಂಡು ಬಂದಿದೆ. ಅಂತ ಒಂದು ಹಲವಾರು ಸಾಧನೆಗಳು, ನಾವು ಒಂದು ಆದರ್ಶ, ಅದು ನಾವು ಯಾರಾದರೂ ಅನುಸರಿಸುವುದಕ್ಕೆ ಅವಕಾಶ ಇದೆ ಅಂತನ್ನು ಮಾಡಿಕೊಟ್ಟು ಸ್ತ್ರೀವೇಷದಲ್ಲಿ ಆಭರಣಗಳ ತಯಾರಿ, ಅದನ್ನು ಸ್ವಲ್ಪ ಅವರದ್ದು ಆಭರಣ ಇದೆ, ಅಂಬಾಪ್ರಸಾದ್ ಬಳಕೆ ಮಾಡ್ತಾರೆ. ತೋಳಪಟ್ಟಿ ಡೈ ತೋಳು ಕಟ್ಟಿನ ನಂತರ ಒಂದು ಪಟ್ಟಿ ಅದು ಹೇಗಿರಬೇಕು ಅಂತದ್ದು ವಿನ್ಯಾಸ ಮಾಡಿದ್ದಾರೆ. ಅದನ್ನು ಕೆಲವು ಈ ಉಬ್ಬು ಶಿಲ್ಪದಲ್ಲಿ ಮಾಡಲಿಕ್ಕೆ ಆಗ್ತದೆ. ಅದನ್ನೆಲ್ಲ ಅವರಲ್ಲಿ ಬೇಲೂರಿಂದ ಕಳ್ಕೊಂಡು ಬಂದರು. ಮಳೆಗಾಲದಲ್ಲೆಲ್ಲ ಅವಕಾಶ ಇದ್ದಾಗ ಅಲ್ಲಿ ಹೋಗ್ತಿದ್ರು. ಒಂದೇ ಒಂದು ವಾರ ಅಂತಲ್ಲ, ಪ್ರತಿ ಸಾರಿ ಹೋಗಿ ಅದನ್ನು ಹೀಗೆ ಮಾಡುವ ಹಾಗೆ ಮಾಡುವ ಅಂತ. ಅಂದರೆ ಮೇಕಪ್ಸ್ ಎಲ್ಲ ಆಗೆಲ್ಲ ಭಾಳ ಗಂಭೀರ ಅಂತ ಏನಿರಲಿಲ್ಲ. ಆದರೂ ಅವರು ಅವರ ವೇಷಕ್ಕೆ ಒಪ್ಪುವಾಗಿದ್ದ ಒಂದು ಮೇಕಪ್ಪನ್ನು ಕೂಡ ಮಾಡಿಕೊಂಡಿದ್ದರು. ಆಗ ಮೇಕಪ್ಪಿನ ಬಣ್ಣಗಳು ಪೇಟೆದಲ್ಲ, ಅವರವರ ಎಲೆಯನ್ನು ಒಣಗಿಸಿ ಗುದ್ದಿ ಪುಡಿ ಮಾಡಿ ಎಣ್ಣೆಯಲ್ಲಿ ಕಲಸಿ ತಯಾರು ಮಾಡುವಂಥದ್ದು.
ಸಾಂಪ್ರದಾಯಿಕ ತಯಾರಿ.
ಕಾಡಿಗೆ ಕೂಡ ಪೊನ್ನೆ ಎಣ್ಣೆಯಲ್ಲಿ ಅಡಿಗೆ ಮಸಿಯನ್ನು ತೆಗೆದು ಮಿಕ್ಸ್ ಮಾಡಿ ಆ ಕಣ್ಣು ಉರಿಯುವುದಿಲ್ಲ. ಈಗ ಕೆಲವು ಕಾಡಿಗೆಲ್ಲ ಉರಿತದೆ. ಅದನ್ನೆಲ್ಲ ಮಾಡಿಕೊಂಡು ಆ ಕಾಲದಲ್ಲಿ ಯಕ್ಷಗಾನದ ಸಾಧನೆ ಮಾಡಿದ್ದಾರೆ ಅಂತಂದರೆ ಪಾತಾಳದವರು ನಮ್ಮ ಸುಧಾಕರರಿಗೆ ಅವರೆಲ್ಲ ಸಂಬಂಧ. ಅವರು ಆ ಕಡೆ ಹಿರೇಬಂಡಾಡಿ ಒಳಗೆ ಇವರು ಹೇಳ್ತಾರೆ ಪಾತಾಳ ಅಂತ, ಅವರ ಮಾವನ ಮನೆ ಹತ್ರ ಎಲ್ಲ ಇರಬೇಕು. ನಾನು ತುಂಬ ತುಂಬ ಸಲ ಅಲ್ಲಿಗೆ ಹೋದಾಗ ಅವರು ಇವರ ವಿಷಯ ಹೇಳ್ತಿದ್ರು.
ಹತ್ತಿರ.
ಪಾತಾಳಕ್ಕೆ ಹೋದಾಗ ಅವರ ಮನೆಗೆ ಹೋಗಿದ್ದೇನೆ. ಅಲ್ಲೆಲ್ಲ ಅವರು ಅವರ ವಿಷಯ ನನ್ನ ಕಲೀಲಿಕ್ಕೆ ಹೋದದ್ದು. ನಾನು ಅಭ್ಯಾಸಿಗಳಿಗೆ ಏನು ಚಂದ ಮಾಡಿ ಹೇಳಿಕೊಡ್ತಾರೆ. ಮತ್ತು ತಾನೊಬ್ಬ ಒಳ್ಳೆಯ ಪ್ರೇಕ್ಷಕ ಅಂತ. ಹೋದ ವರ್ಷ ಒಂದೆರಡು ವರ್ಷದ ಹಿಂದೆ ಕೊರೋನಾದ ಮೊದಲು ಅಥವಾ ಕೊರೋನಾದ ಅವಧಿಯಲ್ಲಿ ಕಲಾರಂಗದವರು 125 ಸ್ತ್ರೀ ಪಾತ್ರಗಳು ತೆಂಕು ಮತ್ತು ಬಡಗಿನವರಿಗೆ ಸನ್ಮಾನ ಮಾಡಿದರು. ಕೋಳಿಯೂರ ನೇತೃತ್ವದಲ್ಲಿ ಕೋಳಿಯೂರು ಕಚ್ಚಿ ನೋಡಿದ್ದದು.
ಹೌದು.
ಅದು ಹಣ ಸಹ ಇತ್ತು. ಸನ್ಮಾನ ಮಾಡುವಾಗ 120 ನಾನು ಒಬ್ಬ ಇದ್ದೆ, ಹವ್ಯಾಸಿಯಾಗಿ ನನ್ನನ್ನು ಪರಿಗಣಿಸಿ ಅವರು ಮಾಡಿದರು. ಆಗ ಪಾತಾಳದವರು ಸಿಕ್ಕಿದ್ರು, ಹರಿಸ ಮಾತಾಡಿದ್ರು. ಹಾಗೆ ಅವರು ಪಾತಾಳದವರು ಈಗ ನಮ್ಮನ್ನು ಅಗಲಿದರು. ಕೋಳಿಯೂರು ಅದೇ 93, 94ರಲ್ಲಿ ಇದ್ದಾರೆ. ಮೊನ್ನೆ ಸಹ ಉಡುಪಿಗೆ ಕಲಾರಂಗಕ್ಕೆ ಬಂದಿದ್ದಾರೆ. ಕೋಳಿಯೂರು, ವರ್ಕಾಡಿ, ಕುರಿಯ ನಾವೆಲ್ಲ ಒಂದೊಂದು ಒಟ್ಟಿಗೆ ಇರುವಂಥ ಗ್ರಾಮಗಳು. ಹಾಗೆ ಒಟ್ಟಿಗೆ ನಾವು ಅವ್ರ ಜೊತೆ ಇದ್ದು ಒಂದು ಸಂತೋಷವನ್ನು ಪಡೆದಿದ್ದೇವೆ. ಹಾಗಾಗಿ ಪಾತಾಳರು ಮರೆಯಲಾಗದ ಮತ್ತೊಂದು ಶೀಘ್ರ ಕಾಲದಲ್ಲಿ ಬಹಳ ಸ್ವಲ್ಪ ಸಮಯದಲ್ಲಿ ಒಳ್ಳೆಯ ಹೆಸರು ಮಾಡಿದವರು. ಅವರು 50ಕ್ಕೆ ಅವರು ನಿವೃತ್ತಿ ಆಗಿದ್ದಾರೆ, 60ವರೆಗೂ ಕಾಯಲಿಲ್ಲ. ಅಂತ ಒಂದು ಅಪರೂಪದ ಕಲಾವಿದ ಇವತ್ತು ನಮ್ಮೊಂದಿಗಿಲ್ಲ. ಅವರನ್ನು ಬೇರೆ ಬೇರೆ ನಾನು ಕಿರಿಯನಾಗಿ ನನಗೊಂದು ಸಂತೋಷ ಏನಂದರೆ, ಸುಮಾರು ಒಂದು 10ಕ್ಕಿಂತ ಹೆಚ್ಚು ಬಾರಿ ಅವರಿಗೆ ಅಭಿನಂದನೆ ಮಾಡಿದ್ದೇನೆ. ಅದೊಂದು ಸಂತೋಷ. ಗೋಪುರ ಪೂಜಾರಿಯಲ್ಲಿ ಹೆಸರು ಸೂಚಿಸುವಾಗ ವರ್ಷಕ್ಕೆ 5-6 ಹೆಸರು ಬರ್ತದೆ. ಇಂಥವರ ಹೆಸರು ಅಂತ ನಾವು ಸೂಚಿಸಿದನ್ನು ನಿಸರ್ಗರು ಮಾಡಿಕೊಡ್ತಿದ್ರು. ಆ ಎಲ್ಲ ಸಂದರ್ಭದಲ್ಲಿಯೂ ಕೂಡ ನನಗೆ ಪಾತಾಳದವರನ್ನು ಅಭಿನಂದನೆ ಮಾಡುವಂಥ ಒಂದು ಅವಕಾಶ ಸಿಕ್ಕಿದೆ. ನನಗೂ ಅವರಿಗೆ ತುಂಬ ಪ್ರಾಯದ ಅಂತರ ಉಂಟು, 30 ವರ್ಷ. ಆದರೂ ಒಳ್ಳೆಯ ಸ್ನೇಹಿತರು. ಪ್ರತಿ ಸಲ ಬಂದು ಬೆನ್ನು ತಟ್ಟಿ ವೇಷವನ್ನು ನೋಡಿ ಹೊಗಳಿ ಅಥವಾ ಏನಾದ್ರು ತಿದ್ದುಪಡಿ ಇದ್ದರೆ ಹೇಳಿ ಹೋಗ್ತಿದ್ರು. ಅಂತ ಒಬ್ಬ ಸಹೃದಯಿ ಕಲಾವಿದ. ಒಳಗೊಳಗೆ ನಂಜು ಮತ್ಸರ ಇಲ್ಲ, ಮತ್ತು ಆಗೆಲ್ಲ ಹೃದಯ ತೆರೆದ ಹೃದಯ, ಮುಚ್ಚುಮರೆ ಇಲ್ಲ, ಈಗಿನ ಹಾಗೆ ರಾಜಕೀಯ ಸಹ ಇಲ್ಲ, ಎಲ್ಲ ಓಪನ್ ಆಗಿ ಮಕ್ಕಳ ಮುಕ್ತ ಮನಸ್ಸೇ ಇತ್ತು ದೊಡ್ಡವರಿಗೆ ಕೂಡ. ಧರ್ಮ ಸಮ್ಮೇಳನದವರ ತಿರುಗಾಟ ಬಹಳ ದೊಡ್ಡ ತಿರುಗಾಟ. ಅನಂತರದ್ದು ಮತ್ತೆ ಬರಲಿಲ್ಲ, ಬರ್ಬೋದು ಅಂತ ನಿರೀಕ್ಷೆ ಮಾಡುವ ಆಗಿದ್ದಂಥ ಒಂದು ಸನ್ನಿವೇಶದಲ್ಲಿ ಪಾತಾಳವನ್ನು ಕಳ್ಕೊಂಡದ್ದು ನಮಗೆ ದುಃಖದ ಸಂಗತಿ. ಶೆಟ್ಟಿಗಾರರು ಅವರ ಯೌವನದಲ್ಲಿ ಶೆಟ್ಟಿಗಾರರು ಮೆರೆಯಲಿಲ್ಲ. ಅವರು ಮೆರೆದದ್ದು ಸ್ವಲ್ಪ ಕಾಲ ನಂತರ, ಸುಮಾರು ಒಂದು 35 ವರ್ಷದ ನಂತರ ಅವರ ರಂಗದಲ್ಲಿ ಕಾಣಿಸಿಕೊಳ್ಳಲಿಕ್ಕೆ ಪ್ರಾರಂಭ ಆಯಿತು. ರಂಗದಲ್ಲಿ ಇದ್ದರು, ಆದರೆ ಅದು ಆಗ ಅವರ ಉಚ್ಛ್ರಾಯ ಸ್ಥಿತಿ ಆಗಿರಲಿಲ್ಲ. ಅನಂತರ ಅವರು ಬೆಳೆದರು. ಬೆಳೀತಾ ಬೆಳೀತಾ ಅವರಿಗೆ ಅನುಭವ ಆಯಿತು, ತನಗೆ ಹೆಚ್ಚು ಸಮಯ ಇಲ್ಲ ಅಂತ. ಆಗ ಹೆಚ್ಚು ಬೆಳಗಲಿಕ್ಕೆ ಪ್ರಾರಂಭ ಮಾಡಿದರು. ಅವರಿಗೆ ಗೊತ್ತಾಗಿದೆ, ಮೊದಲೇ ಗೊತ್ತಿತ್ತು ಅವರಿಗೆ. ಸತೀಶರು ಹೇಳಿದ ಹಾಗೆ ಅವರಿಗೆ ಮೊದಲೇ ಗೊತ್ತಿತ್ತು. ಮತ್ತು ಈ ಬಾರಿಯ ತಿರುಗಾಟದಲ್ಲಿ ಇನ್ನು ಮುಂದೆ ತಿರುಗಾಟ ಮಾಡೋದು ಬೇಡ ಅಂತ ದನಿಗಳು ಕೂಡ ಹೇಳಿದ್ದಾರೆ, ನಿವೃತ್ತಿ ಘೋಷಣೆ ಮಾಡಿದ್ದಾರೆ. ಅದು ಆ ಸ್ಥಿತಿಯಲ್ಲಿ ಇರಲಿಲ್ಲ. ಅನಂತರ ಮೊನ್ನೆ ಕೆಲವರ ಮನೆಗೆ ಹೋಗಿ ಅವರಿಗೆ ಸನ್ಮಾನ ಮಾಡಿದರು, ಅವರಿಗೆ ಕಾರ್ಯಕ್ರಮಕ್ಕೆ ಬರಲಿಕ್ಕೆ ಆಗಿರಲಿಲ್ಲ. ಅಂಥ ಒಂದು ಸ್ಥಿತಿಯಲ್ಲಿ ಅಬ್ಬರದ ವೇಷ, ಅವರ ಒಂದು ದಿವಸದ ವೇಷದಲ್ಲಿ ಒಂದು ಸಲ ಆದರೂ ಹಿಂದಿನ ಬಣ್ಣದ ಪರಂಪರೆಯ ನಡೆಯನ್ನು ತೋರಿಸಿ ತೋರಿಸಿ ಅದೊಂದು ಪದ್ಯಕ್ಕೆ ಆ ಕೆಲಸವನ್ನು ಮಾಡೇ ಮಾಡ್ತಾರೆ. ಪ್ರತಿ ಯಾವ ವೇಷವೇ ಮಾಡಲಿ, ಬಣ್ಣದ ವೇಷದಲ್ಲಿ ಪರಂಪರೆಯ ನಡೆ ಹೇಗಿತ್ತು ಅಂತ ಒಂದು ಪದ್ಯಕ್ಕಾದರೂ ಮಾಡಿ ತೋರಿಸ್ತಾರೆ. ಮತ್ತು ಕೆಲವು ಈಗಿನ ಬಣ್ಣದವರು ಎರಡು ಕಾಲು ಎತ್ತಿ ಹಾರ್ತಾರೆ, ಸಿಂಹಾಸನಕ್ಕೆ ಹಾರ್ತಾರೆ. ಇದೆಲ್ಲ ಈ ಬಣ್ಣದ ವೇಷದ ಕ್ರಮ ಅಲ್ಲವೇ ಅಲ್ಲ, 100ಕ್ಕೆ 100 ತಪ್ಪು, ಪ್ರಶ್ನೆ ಇಲ್ಲ. ಯಾರು ಬೇಕಾದರೂ ಅದನ್ನು ಎಲ್ಲಿ ಬೇಕಾದರೂ ಹೇಳ್ಬೋದು, ಅದಕ್ಕೊಂದು ನಡೆ ಅಂತ ಇದೆ. ಈಗ ಕೆಲವರು ಯುವಕರಲ್ಲಿ ನಾನು ಕೇಳಿದೆ, ನೀವು ಯಾಕೆ ಹಾಗೆ ಜೀವ ಬಿಟ್ಟು ಕುಣಿದು ಯಾಕೆ, ಆ ಥರ ಬಣ್ಣದ ವೇಷ ಕುಣಿಬಾರ್ದಲ್ಲ. ಅದು ಮೊದಲಿನವರಿಗೆಲ್ಲ ಗೊತ್ತಿರಲಿಲ್ಲ, ಅವರಿಗೆ ಕೂಡ್ತಿರ್ಲಿಲ್ಲ. ಹಾಗಾಗಿ ನಾವು ಈಗ ನಮಗೆ ಆಗ್ತದೆ ಮಾಡಿ ಅದಲ್ಲ, ಮೊದಲಿನವ್ರಿಗೆ ಗೊತ್ತಿಲ್ಲದೆ ಮಾಡಿದ್ದಲ್ಲ. ಪಾಪ ಅವರು ರಾತ್ರಿ 9 ಗಂಟೆಗೆ ಒಂದು ಪ್ಲಾಸ್ಟಿಕ್ ತಟ್ಟೆ ಕೈಮಗ್ಗಿನಲ್ಲಿ ಅಕ್ಕಿ ಕಲಸಿದ ಹಿಟ್ಟನ್ನು ಇಟ್ಟುಕೊಂಡು ಎದುರಿಗೆ, ಆಗ ಈ ಕರೆಂಟ್ ಇರಲಿಲ್ಲ, ಗ್ಯಾಸ್ ಲೈಟು. ಈಗಲೂ ಕಟೀಲು ಮೇಳದಲ್ಲಿ 1 ಲೀಟ್ರ್ ಸೀಮೆಎಣ್ಣೆ ಕೇಳ್ತಾರೆ, ಪದ್ಧತಿ ಅದು. ಅಂದರೆ ಅವ ಗ್ಯಾಸ್ ಲೈಟ್ನ ಮುಂದೆ ಅವನು ಹೋಗುದು ವೇಷ 2 ಗಂಟೆ ರಾತ್ರಿ ನಂತರ. ಅವು 9 ಗಂಟೆಗೆ ಶುರು ಮಾಡ್ತಾನೆ. ಒಂದು ರೌಂಡ್ ಆದ, ಎದ್ದು ಹೋದ, ಅದು ಗ್ಯಾಸ್ ಲೈಟ್ನ ಬೆಳಕಲ್ಲಿ ಒಣಗುತ್ತದೆ ಈ ಚಿಟ್ಟಿ. ಅದಕ್ಕೆ ಕಾಯಿ ಮತ್ತೆ ಪುನಃ ವಾಪಸ್ ಎರಡನೇ ಸುತ್ತು, ವಾಪಸ್ ಮೂರನೇ ಸುತ್ತು, ಸುಮಾರು ಒಂದು ಇಷ್ಟಿಷ್ಟು ಉದ್ದ ಚಿಟ್ಟಿ ಇರ್ತಿತ್ತು. ಅಂಥ ಚಿಟ್ಟಿಯನ್ನು ಇವರು ಇಡ್ತಿದ್ರು. ಈಗಿನ ಹೊಸ ಪೀಳಿಗೆಗೆ ಚಿಟ್ಟಿ ಅಂದರೆ ಗೊತ್ತಿಲ್ಲ, ಯಾಕಂದರೆ ಅಕ್ಕಿ ಅಂದರೆ ಗೊತ್ತಿಲ್ಲ, ರೈಸ್ ಅಂತ ಹೇಳ್ಬೇಕು ನಾವು. ಅದನ್ನು ಅರ್ಧ ಮೇಲೆ ಬಂದ ಅಂದರೆ ಗೊತ್ತಿಲ್ಲ, ಹಿಟ್ಟು ಅರ್ಥ ಆಗುವುದಿಲ್ಲ, ಅವರಿಗೆ ಅದೆಲ್ಲ ಗೊತ್ತೇ ಇಲ್ಲ. ಇಂತಹ ಒಂದು ಸಂದರ್ಭದಲ್ಲಿ ಒಂದು ಒಳ್ಳೆಯ ಬಣ್ಣ ಅವರು ಶೈನ್ ಆದದ್ದು ಅದರಲ್ಲಿ ಮುಖವರ್ಣನೆ, ಹೊಸ ಹೊಸ ರಾವಣನ ಮುಖ ವರ್ಣಿಕೆ ಹೇಗೆ, ಇನ್ನೊಂದು ವೇಷಗಳು ಹೇಗೆ, ಎಲ್ಲ ಬಣ್ಣದ ವೇಷಗಳಿಗೆ ಹಂದಿಯವರಿಗೆಲ್ಲ ಜಿ ಕೆ ಭಟ್ರಿಗೆ ಗೊತ್ತುಂಟು. ಒಂದು ಕಣ್ಣಿಗೆ ಹಸಿರು ರೇಖೆ ಎಳಿಬೇಕು ಕಣ್ಣಿನ ಮೇಲೆ. ಎಷ್ಟೇ ದೊಡ್ಡ ರಕ್ಕಸ ಆದರೂ ರಾಕ್ಷಸಿ ಆದರೂ ಕಣ್ಣ ಮೇಲೆ ವೇನ ಈ ರೆಪ್ಪೆಯ ಮೇಲೆ ಹಸಿರು ರೇಖೆ ಎಳಿಬೇಕು. ಅದು ಬಣ್ಣದ ವೇಷಗಳಿಂದ ಶೋಭೆ, ಅದು ಇರಲೇಬೇಕು ಅಂತ ಪದ್ಧತಿ ಮತ್ತು ನಿಯಮ ಕಡ್ಡಾಯ. ಹೆಚ್ಚಿನವರಿಗೆ ಅದೆಲ್ಲ ಗೊತ್ತೇ ಇಲ್ಲ. ಹತ್ತಿಯ ಪೀಗಿಯ ಕತ್ತರಿಸಿ ರೆಡಿ ಮಾಡ್ಕೊಂಡು ಬರ್ತಾರೆ. ಅಂತಹ ಕಾಲದಲ್ಲಿ ಕೂಡ ಈ ಅಕ್ಕಿ ಹಿಟ್ಟಿನ ಚಿಟ್ಟಿಯನ್ನು, ಅದು ಅಕ್ಕಿ ಹಿಟ್ಟು ಈಗಲೇ ಈಗಲೇ ಅರಿಬಾರ್ದು, ಒಂದು ಸ್ವಲ್ಪ ಅರಿದಿಡಬೇಕು. ಅದಕ್ಕೆ ಮೊದಲು ಸುಣ್ಣ ಮಿಕ್ಸ್ ಮಾಡ್ತಿದ್ವಿ, ಈಗ ಸುಣ್ಣ ಕಡಿಮೆ ಆಗಿದೆ, ಎಲ್ಲರ ಮುಖಕ್ಕೆ ಆಗುವುದಿಲ್ಲ, ಫೆವಿಕಾಲ್ ಹಾಕ್ತಾರೆ. ಈಗ ಅದು ಸಿದ್ಧ ಮಾಡ್ತಾ ಅದು ಕೂತ್ಕೊಳ್ಳೋದಿಲ್ಲ, ಹಾಗೆ ಹೇಳಿದಾಗೆ ಕೇಳುವುದಿಲ್ಲ. ಮೊದಲು ಗೆರೆ ಎಳೆದು ತುಂಬ ಕಾಯಬೇಕು, ಅದಕ್ಕೆ ತಾಳ್ಮೆ ಬೇಕು. ಚಿಟ್ಟಿ ಒಣಗುವುದಿಲ್ಲ ಈಗ, ಈ ಲೈಟ್ಗಳಿಗೆ ಅದು ಒಣಗುವುದಿಲ್ಲ. ಮೊದಲು ಗ್ಯಾಸ್ ಲೈಟೇ ಫಿಟ್ಟು. ಅಂಥ ಕೆಲಸವನ್ನು ಡಿ ಗೋಪಾಲಕೃಷ್ಣ ಭಟ್ರು ಮಾಡ್ತಿದ್ರು, ಅವರು ಇದ್ದಾರೆ ಈಗ ಸಹ. ಧರ್ಮಸ್ಥಳ ಗೋಪಾಲ ಭಟ್ರದ್ದು ಅವರದೇ ಕ್ರಮ.
ಧರ್ಮಸ್ಥಳ.
ಅವರು ಹಾಗೆ ಏನಿಲ್ಲ, 8, 8:30 ಗಂಟೆಗೆ ಕೂತಾಯಿತು ಬಣ್ಣ. ಅದೇ ಚಿಟ್ಟಿ ಇಡಲಿಕ್ಕೆ ತುಂಬ ಕಷ್ಟ ಇದೆ, ಸುಲಭ ಅಲ್ಲ ಅದು. ಎಲ್ಲ ಕಡೆ ನಮಗೆ ಕಾಣಬೇಕದು. ಬಾಕಿ ಧರ್ಮಕ್ಕೆ ಒರೆಸಿದ್ರೆ ಆಗ್ತದೆ, ಚಿಟ್ಟಿ ಹಾಕೋದು ಕಷ್ಟದ ಕೆಲಸ. ಅಂಥದ್ದನ್ನು ಮಾಡಿ ಯಶಸ್ಸಾದರು ಶೆಟ್ಟಿಗಾರರು. ರಾವಣನ ಬಣ್ಣ ಬೇರೆ, ಮಹಿಷಾಸುರನ ಬಣ್ಣ ಬೇರೆ, ಹೆಣ್ಣು ಬಣ್ಣಗಳಿಗೆ ಅಜಮುಖಿ ಬೇರೆ, ಈ ಥರ ಬೇರೆ ಬೇರೆ ವೇಷಗಳಿಗೆ ಯಾವ ರೀತಿ ಮುಖವರ್ಣಿಗೆ ಬೇಕು ಒಂದು ಸಿದ್ಧ ಪಠ್ಯ ಇದೆ ಅದಕ್ಕೆ. ಮೊದಲು ಅದು ಮೊದಲವರು ಬರೆದಿಡಲಿಲ್ಲ, ಕೈಯಾನ ಕೈ ಬಂದದ್ದು, ಹೀಗೆ ಆಗಬೇಕು ಹೀಗೆ ಆಗಬೇಕು ಅಂತ. ಅದು ಪರಂಪರೆನ ಈಗಿನ ಉಳಿಸ್ತಾ ಇಲ್ಲ. ನಮಗೆ ಅದು ಖೇದ, ಒಂದು ಪರಂಪರೆಯ ಕೊಂಡಿ ಹೋಯಿತು ಅಂತ ಬೇಸರ ಆಗ್ತದೆ. ಈಗ ಚಿಟ್ಟಿ ಇಡ್ಲಿಕ್ಕೆ ಯಾರೂ ಕೇಳುವುದಿಲ್ಲ, ರೆಡಿಮೇಡ್ ಚಿಟ್ಟಿ ಇದಾವೆ, ಕಟ್ಟಿದ್ರೆ ಆಯ್ತು, ಸುಲಭ ಆಯ್ತು. ಮತ್ತೆ ಎರಡು ಕಪ್ಪು ರೇಖೆ ಹೇಳಿದ್ರೆ ವೇಷ ರೆಡಿ, ಕಾಲು ಗಂಟೆಗೆ ಬ್ಯುಸಿ ಶೆಡ್ಯೂಲ್ ಈಗ, ಪುರುಸೊತ್ತಿಲ್ಲ ಯಾರಿಗೂ. ಆದರೆ ಪುರುಸೊತ್ತು ತೊಗೊಂಡ್ರು ನಮ್ಮನ್ನು ಸ್ವಲ್ಪ ಬೇಗ ಬಿಟ್ಟು ಹೋದ್ರೆ ಅನ್ನೋ ಒಂದು ಖೇದ ಇದೆ. ಇನ್ನೊಂದು 10 ವರ್ಷ ಅವರೊಬ್ಬ ಬಣ್ಣದ ಕಲಾವಿದನಾಗಿ ಉಳಿಸಿ ಮುಂದಿನ ಪರಂಪರೆಯ ಶಿಷ್ಯ ಪೀಳಿಗೆಗೊಂದು ಆದರ್ಶ ಆಗುತ್ತಿದ್ದರು. ಈಗಿನ ಬಣ್ಣದವರಿಗೂ ನಮ್ಮದೊಂದು ಪ್ರಾರ್ಥನೆ ಅಂದರೆ ಅವರದನ್ನು ಅನುಸರಿಸಿದರೆ ಒಳ್ಳೆಯದು. ರಂಗದ ನಡೆಯಾಗಲಿ, ಈ ಜಿ ಕೆ ಭಟ್ ಹೇಳಿದಾಗೆ ಬರೀ ಎರಡು ಗೆರೆ ಮಾತಾಡೋದಲ್ಲ, ಅವರು ಚರ್ಚೆ ಆಗ್ತಿತ್ತು. ಪ್ರತಿಯೊಂದು ಏನಾದರೂ ಹಾಸ್ಯಕ್ಕೆ ಬಂದರೆ ತುಂಬ ಉದ್ದ ಸಂಭಾಷಣೆ ಹೋಗ್ತಿತ್ತು ಅವರಿಗೆ. ಸೀತಾರಾಮ್ ಬಂದರೆ ಸಹ ಉದ್ದ ಆಗ್ತದೆ. ಜಯಪ್ರಕಾಶ್ ಶೆಟ್ಟಿ ಅವರೊಟ್ಟಿಗೆ ಮಾತಾಡೋದು ಸುಲಭ ಅಲ್ಲ, ಅವರೊಟ್ಟಿಗೆ ಮಾತಾಡಿ ವೇಷವನ್ನು ಕಾಣಿಸಿದ್ದಾರೆ, ಹೌದು ಅಂತ ತೋರಿಸಿದ್ದಾರೆ. ಮೊದಲು ಹೇಗೆ ಕಲ್ಪನೆ ಅಂದರೆ ಬಣ್ಣದ ವೇಷದವರಿಗೆ ಮಾತಾಡಲಿಕ್ಕಿಲ್ಲ ಅಂತ, ಹೋಗುದು ಬರುವುದು, ಯುದ್ಧ ಮಾಡೋದು, ಪ್ರವೇಶ ಆರ್ಭಟ ಕೊಡೋದು ಬರುವುದು ಅಂತ ಅಷ್ಟೇ. ಹಾಗಲ್ಲ, ಬಣ್ಣದ ವೇಷ ರಂಗ ಪ್ರವೇಶ ಮಾಡುವಾಗಲೂ ನಡೆ ತುಂಬ ಇದೆ. ಎರಡು ಆರ್ಭಟೆ ತೆರೆಯ ಹಿಂದೆ ಆಗಬೇಕು. ಒಂದು ಚೌಕಿಯ ಬಾಗಿಲಲ್ಲಿ ಒಂದು ಆರ್ಭಟೆ, ಅಂದರೆ ಚಂಡಿಯವರ ಹತ್ತಿರಕ್ಕೆ ಬಂದ ಆರ್ಭಟೆ, ನನ್ನ ವೇಷ ರೆಡಿಯಾಗಿ ಬಂದಿದೆ ಅಂತ ಸೂಚನೆ ಅದು ಕಾರಂತರಿಗೆ ಗೊತ್ತುಂಟು. ಆ ಸೂಚನೆ ತೆರೆ ಪರವಾಗಿ ಹೇಗೆ ಬರಬೇಕು.
ಅಲ್ಲಿನ ತೆರೆಯ ಹಿಂದಿನ ನಡೆ, ನಂತರ ಮುಂದಿನ ನಡೆ, ಆಮೇಲೆ ಪರಂಪರೆ ವೇಷಗಳಲ್ಲಿ ಶಿವಪೂಜೆ ಆಗಬೇಕು ಅಂತ ಉಂಟು. ಈಗ ಶಿವಪೂಜೆಯ ಭಾಗ ಎಲ್ಲ ಮರೆತೇ ಹೋಗಿದೆ. ಹೆಣ್ಣು ಬಣ್ಣದ ಪ್ರವೇಶ ಗೊತ್ತಿಲ್ಲ, ಕಲ್ಲೂಜುವುದು ತಲೆ ಬಾಚುವುದೆಲ್ಲ ಉಂಟು, ನಿಯಮದಲ್ಲಿ ಹಾಗೆ ಉಂಟು. ಅದನ್ನೆಲ್ಲ ಉಳಿಸಿಕೊಂಡಿದ್ದಾರೆ. ಇಂಥ ಕಲಾವಿದರನ್ನು ಇನ್ನೊಬ್ಬರಿಗೆ ವರ್ಗಾಯಿಸಬೇಕಾದ ಅಗತ್ಯ ಇಲ್ಲ. ಅಷ್ಟನ್ನು ಮಾಡಿದರೆ ಇವರ ಹೆಸರು ಸಾರ್ಥಕವಾಗಿ ಉಳಿತದೆ. ದೈತ್ಯ ಶೆಟ್ಟಿಗಾರಂತಲೇ ಹೆಸರು, ಅವರು ಸಹ ಶೆಟ್ಟಿಗಾರ ಅಂತ ಯಾರು ಹೇಳ್ತಿರಲಿಲ್ಲ, ದೈತ್ಯ ಶೆಟ್ಟಿಗಾರ ಅಂತಲೇ ಅವರನ್ನು ಕರೀತಾ ಇದ್ದಾರೆ. ಅವರು ಅದಕ್ಕೆ ಯೋಗ್ಯರು. ಈ ಇದು ಕೆಲವು ಮುಖವಾಡದ ವೇಷಗಳು ಉಂಟು. ಗಜೇಂದ್ರ ಮೋಕ್ಷದಲ್ಲಿ ಮೊಸಳೆ ಬರ್ತದೆ. ಅದರ ಮೊಸಳೆಯ ಈ ಮುಖವಾಡ ಇಡುವ ಮೊದಲು ಸ್ವಲ್ಪ ಕೆಲವು ತಿದ್ದುಪಡಿಯೆಲ್ಲ ಉಂಟು. ಅದನ್ನು ಮಾಡಿಕೊಂಡು ಕೂಡ ಅದನ್ನು ಯಶಸ್ಸು ಮಾಡಿದ್ದಾರೆ. ಆಗ ಮಾತಾಡಿದರೆ ನಿಮಗೆ ಕೇಳುವುದಿಲ್ಲ, ಮುಖವಾಡ ಮುಚ್ಚಿರ್ತದೆ. ಅಲ್ಲಿ ಸಹ ತನ್ನ ಸ್ವರದಿಂದ ಅದನ್ನು ತೋರಿಸಿದಂಥ ಆ ವೇಷ, ಆ ಕಾಕಾಸುರ ವೇಷವೂ ಹಾಗೆ ಮುಖವಾಡದಲ್ಲಿ ಮಾಡುವುದು ಅಂತ ಆವಿಷ್ಕಾರಗಳನ್ನು ತಂದವರು ಶೆಟ್ಟಿಗಾರರು.
ಕಾಕಾಸುರ.
ಆ ಪಾತ್ರಕ್ಕೆ ಆ ಭಾವನೆ ಮುಖ ಹೇಗೆ ಬರಬೇಕು ಅಂತ ಚಿತ್ರಣ ತೋರಿಸಿದವರು. ಕಿನ್ನಿಗೋಳಿಯಲ್ಲಿ ಒಂದು ಆಟ ಆದಾಗ ಇದು ಗಜೇಂದ್ರ ಮೋಕ್ಷದ ಮಕರ ಅವರು ಮಾಡಿದ್ದಾರೆ. ಹಾಗಾಗಿ ಅದಂಥ ಒಂದಷ್ಟು ಪರಂಪರೆಗಳು ನಮ್ಮ ಮುಂದೆ ಉಳಿಸಿ ಹೋದ ಕಲಾವಿದರು ಮುಂದೆ ಅದನ್ನು ಬೆಳೆಸುವ ಕಲಾವಿದರಿಗೆ ದಾರಿದೀಪ ಆಗಿದ್ದಾರೆ ಎನ್ನುವುದರಲ್ಲಿ ಎರಡು ಮನಸ್ಸಿಲ್ಲ, ಸಂಶಯ ಇಲ್ಲ. ಕಲ್ಕೂರವರನ್ನು ತುಂಬ ಸಲ ಸಾಹಿತ್ಯ ಪರಿಷತ್ತಿನಲ್ಲಿ ಅವರ ವೈಯಕ್ತಿಕ ಪ್ರತಿಷ್ಠಾನದಲ್ಲಿ ತುಂಬ ಪ್ರಶಸ್ತಿಯೆಲ್ಲ ಕೊಡಿಸಿದ್ದಾರೆ ಅವರು.
ಆಕರಣ ಪ್ರಶಸ್ತಿ.
ಹಾಗಾಗಿ ನಮಗಿಂತ ಎಲ್ಲರಿಗಿಂತ ಹೆಚ್ಚು ಅವರಿಗೆ ಗೊತ್ತುಂಟು ಅವರ ಬಗ್ಗೆ. ಹಾಗಾಗಿ ಎರಡು ಮಾತಾಡಿ ಅವರಿಗೆ ಶ್ರದ್ಧಾಂಜಲಿ ಅರ್ಪಿಸ್ತೇನೆ.
ಯುವ ಬಣ್ಣದ ವೇಷಧಾರಿ ಅವರು. ಯಾವತ್ತಿಗೂ ಯುವಕರನ್ನು ನಾಚಿಸುವ ಹಾಗೆ ಬಣ್ಣದ ವೇಷ ಮಾಡುವವರು. ಹಾಗೆ ರವಿಯಣ್ಣ ಹೇಳಿದ ಹಾಗೆ ಪರಂಪರೆಯನ್ನು ಪ್ರತಿ ಯಕ್ಷಗಾನದ ಸಂದರ್ಭದಲ್ಲಿಯೂ ಬಿಡದೇ ಇದ್ದಂತಹ ಪರಂಪರೆಯ ವೇಷಧಾರಿ ಸದಾಶಿವ ಶೆಟ್ಟಿಗಾರರು. ಇಬ್ಬರನ್ನು ನಾವು ಕಳ್ಕೊಂಡಿದ್ದೇವೆ. ಯಕ್ಷಗಾನಕ್ಕೆ ದೊಡ್ಡ ಒಂದು ಸಂಪತ್ತುಗಳು ಇಬ್ಬರು. ಆ ಸಂಪತ್ತುಗಳನ್ನು ಕಳೆದುಕೊಂಡಿದ್ದೇವೆ. ಅದಕ್ಕಿಂತ ಮಿಗಿಲಾಗಿ ಪರಂಪರೆಯ ಕೊಂಡಿಯನ್ನು ನಾವು ಕಳಚಿಕೊಂಡಿದ್ದೇವೆ. ಒಂದು ಕಡೆಯಲ್ಲಿ ನಾನು ಅವರ ಬಗ್ಗೆ ತಿಳ್ಕೊಳ್ಳುವಾಗ ಅವರು ಅನಿವಾರ್ಯವಾಗಿ ಹೊಟ್ಟೆಯ ಹಸಿವನ್ನು ಇಂಗಿಸುವುದಕ್ಕೆ ಬೇಕಾಗಿ ಯಕ್ಷಗಾನಕ್ಕೆ ಬಂದವರು ಎನ್ನುವಂತಹ ಒಂದು ಉಲ್ಲೇಖ ನೋಡಿದೆ ನಾನು. ಹೆಚ್ಚು ಕಲೀಲಿಕ್ಕೆ ಹೋಗಲಿಲ್ಲ ಅವರು ವಿದ್ಯಾಭ್ಯಾಸವನ್ನು. ಒಂದು ಮೇಳಕ್ಕೆ ಅಡಿಗೆಯವನಾಗಿ ಹೋಗಲಿಕ್ಕೆ ಶುರು ಮಾಡಿದ್ದಂತೆ ಅವರು. ಹಾಗೆಯೇ ಅಡಿಗೆ ಮಾಡ್ತಾ ಮಾಡಿ ಆಮೇಲೆ ಬಂದು ಯಕ್ಷಗಾನವನ್ನು ನೋಡ್ತಾ ಇದ್ರಂತೆ. ಹಾಗೆ ಅವರಿಗೆ ಕಲಿಸಿದಂತಹ ಗುರುಗಳಿಲ್ಲ, ಅವರಾಗೆ ಸ್ವತಃ ಕಲಿತಂತಹ ಕಲೆ ಇದು yakshagana. ಅಂತಹ ನೋಡಿ ಕಲಿತ ಕಲಾವಿದರು ಇಷ್ಟು ಉತ್ತುಂಗಕ್ಕೆ ಏರುವುದು ಬಹಳ ಅಪರೂಪ.
ಅಭ್ಯಾಸ, ಗುರು ಮುಖೇನ ಅಭ್ಯಾಸ ಮಾಡಿ ಭರತನಾಟ್ಯದ ಯಾವುದೇ ಹಿನ್ನೆಲೆ ಇದ್ದವರು ಶ್ರೀವೇಷದಲ್ಲಿ ಉತ್ತುಂಗಕ್ಕೆ ಹೋಗಬಹುದು. ಆದರೆ ಅವರು ನಮ್ಮ ಸಿರಾಜ್ ಅವರು ಹೇಳಿದ ಹಾಗೆ ನಾಟ್ಯಶಾಸ್ತ್ರವನ್ನು ಅಲ್ಲಿಗೆ ಹೋಗಿ ಅಭ್ಯಾಸ ಮಾಡಿದ್ದಾರೆ ಅಂತ ಹೇಳಿದರೆ ಅವರ ಶ್ರದ್ಧೆ, ಆ ಶ್ರೀವೇಷದ ಬಗ್ಗೆ ಇರುವಂತಹ ಅವರ ಒಂದು ಆಸಕ್ತಿ, ಭಕ್ತಿ, ಒಂದು ವೇಷದ ಮೇಲೆ ಅಷ್ಟು ಒಳಗೆ ಹೊಕ್ಕಿದರೆ ಮಾತ್ರ ಆ ವೇಷವನ್ನು ನಾವು ರಂಗದಲ್ಲಿ ಬಿಂಬಿಸಲಿಕ್ಕಾಗ್ತದಂತೆ. ಅಂತಹ ಒಬ್ಬ ಕಲಾವಿದ. ಆಮೇಲೆ ಒಂದು ದಿವಸ ಶ್ರೀವೇಷ ಮಾಡುವವರು ಇಲ್ಲದೇ ಇದ್ದಂತಹ ಸಂದರ್ಭದಲ್ಲಿ ಅವರಿಗೆ ಆ ಪಾತ್ರ ಮಾಡುವಂತಹ ಅವಕಾಶ ಸಿಕ್ಕಿ ಅವರು ಇವತ್ತು ನಮ್ಮ ಮುಂದೆ ಇಷ್ಟು ದೊಡ್ಡ ಕಲಾವಿದರು ಇನ್ನು ತೋರ್ಪಡಿಕೊಳ್ಳುವುದಕ್ಕೆ ಅವಕಾಶ ಮಾಡಿ ಕೊಟ್ಟದ್ದು ಅವರ ಆ ಬದುಕಿನ ಒಂದು ಅನಿವಾರ್ಯ ಸಂದರ್ಭ ಅಂತ ಹೇಳ್ಬೋದು. ಅಂತಹ ಕಲಾವಿದರು ಇಂದು ನಮ್ಮೊಂದಿಗಿಲ್ಲ. ರವಣ್ಣ ಹೇಳಿದಾಗೆ ಪ್ರತಿಯೊಂದು ಯಕ್ಷಗಾನಕ್ಕೂ ಬರ್ತಾ ಇದ್ದರು, ಕಿರಿಯರನ್ನು ಪ್ರೋತ್ಸಾಹಿಸ್ತಾ ಇದ್ದರು. ಈಗಿನ ಕೆಲವರನ್ನು ನಾವು ನೋಡ್ತೇವೆ, ಅವರ ತಪ್ಪುಗಳನ್ನು ಮಾತ್ರ ಹೇಳೋದು, ಅದನ್ನು ತಿದ್ದಿಕೊಳ್ಳುವಂಥ ಅವಕಾಶವೂ ಕೊಡುವುದಿಲ್ಲ.
ಕಾರ್ಯಕ್ರಮ 5 ನಿಮಿಷ.
ಹಾಗೆ ಹಾಗೆ ಮಾಡಬಾರದಿತ್ತು, ಹೀಗೆ ಮಾಡಬಾರ್ದು, ಹೇಗೆ ಮಾಡಬೇಕು ಎನ್ನುವಂತಹ ಹೇಳಿಕೊಡುವಂತಹ ಒಂದು ಇದು ಅವರ ಹತ್ರ ಇರಲಿಲ್ಲ ಕಲೆ. ಇವರು ಮತ್ತು ಸೂರ್ಯಕುಮಾರಿ ಗೋವಿಂದ ಭಟ್ರು ಇವರೆಲ್ಲ ಏನು ಅಂತ ಹೇಳಿದ್ರೆ ಅವರು ಮೇರು ಕಲಾವಿದರಾದರೂ ಕೂಡ ಕಿರಿಯರನ್ನು ತಿದ್ದುವಂತಹ, ಸರಿ ದಾರಿಯಲ್ಲಿ ಹೀಗೆ ಆಗಬೇಕು ಎನ್ನುವಂತಹ ಹೇಳುವಂತಹ ಶಕ್ತಿ, ಅವರ ಸಾಮರ್ಥ್ಯ ಅವರಲ್ಲಿತ್ತು. ಅಂತಹ ಪಾತಾಳ ವೆಂಕಟರಮಣ ಭಟ್ರು ಇಂದು ನಮ್ಮೊಂದಿಗಿಲ್ಲ. ಆದರೆ ಅವರ ಆ ಮಾರ್ಗದರ್ಶನ, ಅವರು ನಡೆದುಕೊಂಡು ಬಂದಂತಹ ರೀತಿಯಿಂದ ನಾವು ಕಲಿತು ಅವರನ್ನು ಅನುಸರಿಸಿ yakshagana ರಂಗಕ್ಕೆ ನಮ್ಮನ್ನು ತೊಡಗಿಸಿಕೊಂಡ್ರೆ ಅದೇ ನಾವು ಯಕ್ಷಗಾನಕ್ಕೆ ಕೊಡುವಂತಹ ಒಂದು ಸೇವೆ, ಹಾಗೆಯೇ ಅವರ ಮೇಲೆ ಅವರಿಗೆ ಕೊಡುವಂತಹ ಗೌರವ ಅಂತ ಹೇಳಿ ನಾನು ತಿಳ್ಕೊಳ್ತೇನೆ. ಆಮೇಲೆ ಸದಾಶಿವ ಶೆಟ್ಟಿಗಾರರು, ಬಣ್ಣದ ಸದಾಶಿವರು ಅಂತಲೇ ಅವರಿಗೆ ಹೆಸರು, ದೈತ್ಯರು ಅಂತ, ಅದು ರವೀಣ್ಣ ಹೇಳಿದಾಗೆ. ಅವರು ಬಹಳ ಸ್ವಾಭಿಮಾನಿ. ಬಹಳ ಸ್ವಾಭಿಮಾನಿ ಅಂತೇಳಿದರೆ ಒಂದು ಅವರು ಪ್ರತಿ ವರ್ಷವೂ ಟೌನ್ ಹಾಲ್ನಲ್ಲಿ ಯಕ್ಷಗಾನವನ್ನು ಮಾಡಿಸ್ತಾ ಇದ್ದರು. ಒಮ್ಮೆ ಬಂದಾಗ ನಾನು ಬರಲಿಕ್ಕೆ ಆಗುವುದಿಲ್ಲ ಅವತ್ತಿನ ದಿವಸ, ನೀವು ಪಾಸು ಕೊಡಿ ನನಗೆ ಅಂತ ಹೇಳಿದರು. ಇದಕ್ಕೆ ಬರ್ರೆ ಆಪು ಜಡ ಕೊಡ್ಚಿ ಎಂಕ್ yakshagana ಈರು ಬರೋಡು, ಈರ್ನ ನಮ್ಮ ದುಡ್ಡು ಕಾಸುಗೋಸ್ಕರ ಬೈದಿನ ಅತ್ತಿಯಾನು ನಿಗುಲು ನಂಚೆತ್ತಿನಾಗುಲು ಬತ್ತದ್ದು yakshagana ತೂವೋಡು, ಅದಕ್ಕೋಸ್ಕರ ಯಾಮಲ್ಪುನು ಅಂತ.
ಪಾಸ್ ಪಾಸ್.
ಅಷ್ಟು ಅಂದರೆ ದುಡ್ಡು ಮಾಡುವುದಕ್ಕಾಗಿ ಮಾಡುವಂತಹ ಕಾರ್ಯಕ್ರಮ ಅಲ್ಲ ಅವರು. ಯಕ್ಷಗಾನವನ್ನು ಬಾಕಿ ಬೇರೆ ಕಲಾವಿದರು ನೋಡಿ ಅದರಿಂದ ಕಲಿಬೇಕು ಎನ್ನುವಂತಹ ದೃಷ್ಟಿಯಿಂದ ಅವರು ವರ್ಷಂಪ್ರತಿ ಯಕ್ಷಗಾನವನ್ನು ಮಾಡ್ತಾ ಇದ್ದವರು. ಅಂತಹ ಒಬ್ಬ ಸ್ವಾಭಿಮಾನಿ ಕಲಾವಿದ. ಅವರು ಹಾಗೆ ಹೆಚ್ಚು ಕಲಿತವರಲ್ಲ, 6ನೇ ಕ್ಲಾಸ್ವರೆಗೆ ಹೋದದ್ದಂತೆ. ಆಮೇಲೆ ಅವರ ಈ ವಾಕ್ಚಾತುರ್ಯವನ್ನು ಪ್ರತಿ ಯಕ್ಷಗಾನದಲ್ಲಿ ಆಗಲಿ ಎಲ್ಲೇ ಆಗಲಿ ಅವರ ವಾಕ್ಚಾತುರ್ಯವನ್ನು ನೋಡಿದರೆ ಯಾರು ಯಾವ ವಿದ್ವಾಂಸರಿಗೂ ಅವರು ಕಮ್ಮಿ ಇಲ್ಲ. ಅಂತಹ ಸಿದ್ದಕಟ್ಟೆ ಅವರು ರವಿಯಣ್ಣ ಹೇಳಿದ ಹಾಗೆ ಆ ಪರಂಪರೆಯ ವೇಷ ಮಾಡುವುದನ್ನು, ವೇಷದ ನಡೆಯನ್ನು ಅವರಲ್ಲಿ ಕಲಿಯಬೇಕು ನಾವು.
ಹಲೋ, ಹೇಳಿ ಹೇಳಿ.
ಅಂದರೆ ಅವರು ಹೇಳಿದ ಹಾಗೆ ಈಗಿನ ಕಲಾವಿದರು ಎಲ್ಲ ಇದು ಫಾಸ್ಟ್ ಯುಗ ಆಗಿದೆ. ನಮಗೆ ಆಶ್ಚರ್ಯ ಆಗ್ತದೆ, ಹೀಗೂ ಹೋಗಬಹುದಾ ಒಂದು ನಡೆ ಅಂತ, ಬಣ್ಣದ ವೇಷದ ನಡೆ ಹೀಗೂ ಇರ್ಬೋದಾ ಅಂತ.
ಅದು ಫೋನ್ ಮಾಡಿ ಕೇಳ್ತೇನೆ. ಮಾಡ್ತಾರೆ, ಆಯಿತಾ? ಆಫೀಸಿಂದ ಫೋನ್ ಮಾಡ್ತಾರೆ, ಹೇಳ್ತೇನೆ, ಮಾಡಿ
4ನೇ ಕಾಲಕ್ಕಿಂತ ಮೇಲಿರ್ತದೆ ಬಣ್ಣದ ಅಲ್ವಾ ರವಿಯಣ್ಣ ಈಗಿನ ಕಲಾವಿದರಲ್ಲಿ.
ಅದು ನನಗೆ ಗೊತ್ತಾಗೋದಿಲ್ಲ, ಆಫೀಸಿಂದ ಹೇಳಬೇಕು.
ಅದಕ್ಕೆ ಕಾಲು ನಡೆಗೆ ಹೋಗುವುದು ಬಿಡಿ, ಕಾಲು ಎತ್ತಿ ಹಾಕಲಿಕ್ಕೂ ಸಾಧ್ಯವಿಲ್ಲ.
ನಾನು ಫೋನ್ ಮಾಡಿ ಕೇಳ್ತೇನೆ. ನೀವು 98450.
ಆದರೆ ಕೆಲವು ಕಲಾವಿದರಿಗೆ ಅದು ಅನಿವಾರ್ಯ ಆಗಿದೆ. 4ನೇ ಕಾಲದಲ್ಲಿ ಶುರುವಾಗುವುದೇ 3ನೇ ಕಾಲದಲ್ಲಿ yakshagana. ಈಗಿನ yakshagana ದೇವಮಾತ್ಮೆ ಆಗಲಿ ಯಾವುದೇ ಆಗಲಿ ಶುರುವಾಗುವುದೇ 3ನೇ ಕಾಲದಲ್ಲಿ.
ಕಾಲಮಿತಿ.
ಕಾಲಮಿತಿ ಆಗುವಾಗ ಕೆಲವು ಕಲಾವಿದರಿಗೆ ಅನಿವಾರ್ಯವಾಗಿರ್ಬೋದು. ಆದರೆ ಈಗಲೂ ಸಹ ಪರಂಪರೆಯ ಒಂದು ನಡೆಯನ್ನಾದರೂ ಹಾಕುವಂತಹ ಕಲಾವಿದರಿದ್ದರೆ ಅದು ಬಣ್ಣ ದೇಶದಲ್ಲಿ ಸಿದ್ದಕಟ್ಟೆ ಸದಾಶಿವ ಶೆಟ್ಟಿಗಾರ್ ಅಂತ ಹೇಳುವುದಕ್ಕೆ ನಮಗೆ ಹೆಮ್ಮೆ ಆಗ್ತದೆ. ಅಂತಹ ಕಲಾವಿದರನ್ನು ನಾವು ಇವತ್ತು ಕಳೆದುಕೊಂಡಿದ್ದೇವೆ. ಹಾಗೆಯೇ ಅವರ ಆ ಮಾರ್ಗದರ್ಶನವನ್ನು ಪಡೆದ ಅನೇಕ ಬಣ್ಣದ ವೇಷಧಾರಿಗಳು ನಮ್ಮಲ್ಲಿ ಈಗ ಇದ್ದಾರೆ. ಅವರು ಅವರ ಆ ನಡೆಯನ್ನು ತಮ್ಮ ನಾಟ್ಯದಲ್ಲಿ ತೊಡಗಿಸಿಕೊಂಡು ಅವರಿಗೆ ಆ ಮುಖಾಂತರ ಶ್ರದ್ಧಾಂಜಲಿಯನ್ನು ಒದಗಿಸಬೇಕು ಅಂತ ಹೇಳಿ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಆಯ್ತು.